ಎಲ್ಲರಿಗೂ ನಮಸ್ಕಾರ. Kitchen Recipes Mangalore ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು ನಿಮಗೆ ಮಾಡಿ ತೋರಿಸುವ ರೆಸಿಪಿ ತುಂಬ ಸುಲಭವಾದ, ಆರೋಗ್ಯಕರ ಮತ್ತು ತುಂಬ ರುಚಿಯಾದ ಈರುಳ್ಳಿ ಸೊಪ್ಪಿನ ಪಲ್ಯ. ಈ ಪಲ್ಯ ಚಪಾತಿ ಜೊತೆಗೆ ಹಾಗೆ ಅಕ್ಕಿ ರೊಟ್ಟಿ ಜೊತೆಗೆ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ಈರುಳ್ಳಿ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮತ್ತು ಇದು ಸುಲಭವಾಗಿ ಐದು ನಿಮಿಷದಲ್ಲಿ ಮಾಡಬಹುದಾದ ರೆಸಿಪಿ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಹಾಗಾದರೆ ಬನ್ನಿ ರೆಸಿಪಿ ಶುರು ಮಾಡೋಣ. ಇಲ್ಲಿ ಮೂರು ಕಟ್ಟು ಸ್ಪ್ರಿಂಗ್ ಆನಿಯನ್ ತಗೊಂಡಿದ್ದೇನೆ, ಈರುಳ್ಳಿ ಸೊಪ್ಪು. ಇದರಲ್ಲಿ ಮಣ್ಣೆಲ್ಲ ಇರುತ್ತೆ. ಮೊದಲಿಗೆ ಮಣ್ಣನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ನಂತರ ಇದನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆಯಬೇಕು. ಕಟ್ ಮಾಡುವ ಮೊದಲು ನೀರಿನಲ್ಲಿ ತೊಳೆದು ನಂತರ ಕಟ್ ಮಾಡಿಕೊಳ್ಬೇಕು. ಇದರ ಪಲ್ಯ ಒಂದು ಸಲ ನೀವು ಈ ರೀತಿ ಮಾಡಿದರೆ ಮತ್ತೆ ನೀವು ಖಂಡಿತ ಪದೇ ಪದೇ ಮಾಡ್ತಾ ಇರ್ತೀರ. ಈಗ ಮಾರ್ಕೆಟಲ್ಲಿ ಈರುಳ್ಳಿ ಸೊಪ್ಪು ಜಾಸ್ತಿ ಸಿಗ್ತಾ ಇದೆ, ಒಂದು ಸಲ ತಂದು ಈ ರೀತಿ ಮಾಡಿ. ಈಗ ನೋಡಿ, ಎಲ್ಲವನ್ನು ನಾನು ಕಟ್ ಮಾಡಿ ಇಟ್ಟಿದ್ದೇನೆ. ಈಗ ಇಲ್ಲಿ ಗ್ಯಾಸ್ ಆನ್ ಮಾಡಿ ಕಡಾಯಿ ಬಿಸಿಯಾಗಲು ಇಟ್ಟು ಎರಡು ಚಮಚ ಅಡುಗೆ ಎಣ್ಣೆ ಸೇರಿಸಿ, ಈಗ ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಬರುವಾಗ ಕಾಲು ಚಮಚ ಜೀರಿಗೆ ಹಾಕಿ, ಜೀರಿಗೆ ಸ್ವಲ್ಪ ಕೆಂಪಗೆ ಇದು ಫ್ರೈ ಆಗಬೇಕು. ಫ್ರೈ ಆದ ನಂತರ ಒಂದು ದೊಡ್ಡ ಟೊಮೆಟೊವನ್ನು ಕಟ್ ಮಾಡಿ ಹಾಕಿದ್ದೇನೆ. ಕಡಿಮೆ ಹುಳಿ ಇರುವಂಥ ಟೊಮೆಟೊ ಹಾಕಿ, ಇದು ಜಾಸ್ತಿ ಹುಳಿ ಆದರೆ ಅಷ್ಟು ಒಳ್ಳೆಯದಾಗೋದಿಲ್ಲ. ಟೊಮೆಟೊ ಚೆನ್ನಾಗಿ ನೀರಾಗಿ ಫ್ರೈ ಆದ ನಂತರ ಇದಕ್ಕೆ ಸ್ವಲ್ಪ ಅರಶಿನ ಪುಡಿ, ಹಾಗೆಯೇ ಅರ್ಧ ಟೀ ಸ್ಪೂನ್ನಷ್ಟು ಗರಂ ಮಸಾಲ ಪುಡಿ, ಒಂದು ಟೀ ಸ್ಪೂನ್ ಬ್ಯಾಡಗಿ ಮೆಣಸಿನ ಪುಡಿ. ಇದು ಖಾರ ಕಡಿಮೆ, ಖಾರ ಜಾಸ್ತಿ ಬೇಕಿದ್ದರೆ ನಿಮ್ಮ ಖಾರಕ್ಕೆ ತಕ್ಕಾಗಿ ಮೆಣಸಿನ ಪುಡಿಯನ್ನು ಹಾಕಿಕೊಳ್ಬೋದು. ಈಗ ಇದನ್ನು ಚೆನ್ನಾಗಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿದರೆ ಸಾಕು. ಆನಂತರ ಇದಕ್ಕೆ ಕಟ್ ಮಾಡಿದ ಈರುಳ್ಳಿ ಸೊಪ್ಪನ್ನು ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ನೀರು ಹಾಕಲಿಕ್ಕಿಲ್ಲ, ಇದೇ ಸ್ವಲ್ಪ ಹೊತ್ತಿಗೆ ನೀರು ಬಿಡ್ತದೆ, ಅದೇ ನೀರು ಸಾಕಾಗ್ತದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಯಾವುದೇ ಸೊಪ್ಪಿನ ಪಲ್ಯ ಮಾಡುವಾಗ ಉಪ್ಪು ಮೊದಲಿಗೆ ಸ್ವಲ್ಪ ಕಡಿಮೆನೇ ಹಾಕಿಕೊಳ್ಬೇಕು. ಸ್ವಲ್ಪ ಉಪ್ಪು ಜಾಸ್ತಿ ಆದರೂ ಸೊಪ್ಪಿಗೆ ಬೇಗ ಉಪ್ಪು ಜಾಸ್ತಿ ಆಗ್ತದೆ, ತಿನ್ನಲಿಕ್ಕೆ ಆಗೋದಿಲ್ಲ. ಈಗ ಇದಕ್ಕೆ ಮುಚ್ಚಳ ಮುಚ್ಚಿ ಎರಡು ನಿಮಿಷ ಬೇಯಿಸಬೇಕು. ಈಗ ಎರಡು ನಿಮಿಷದ ನಂತರ ಈರುಳ್ಳಿ ಸೊಪ್ಪು ಚೆನ್ನಾಗಿ ನೀರು ಬಿಟ್ಟಿದೆ ನೋಡಿ. ಇದನ್ನು ಬೇಯಿಸುವಾಗ ಗ್ಯಾಸ್ ಫುಲ್ ಸ್ಲೋ ಇಟ್ಟುಕೊಂಡೇ ಬೇಯಿಸಬೇಕು. ಈಗ ಇನ್ನು ಇದಕ್ಕೆ ಮುಚ್ಚಳ ಮುಚ್ಚೋದು ಬೇಡ, ಇದರಲ್ಲಿರುವ ನೀರು ಸ್ವಲ್ಪ ಇದು ಡ್ರೈ ಆಗಬೇಕು. ಹಾಗಾಗಿ ಮುಚ್ಚಳ ತೆಗೆದೇ ಇದನ್ನು ಸ್ವಲ್ಪ ಒಂದು ಮೂರು ನಿಮಿಷದವರೆಗೆ ಬೇಯಿಸಿಕೊಳ್ಬೇಕು. ಒಟ್ಟಿಗೆ ಇದನ್ನು ಐದು ನಿಮಿಷ ಬೇಯಿಸಿದರೆ ಸಾಕು. ಈಗ ಐದು ನಿಮಿಷ ಆಗಿದೆ ನೋಡಿ, ಸ್ವಲ್ಪ ಎಣ್ಣೆ ಕೂಡ ಬಿಡ್ತಾ ಇದೆ. ಇದಕ್ಕೆ ತೆಂಗಿನ ತುರಿ ಹಾಕಬೇಕಾಗಿಲ್ಲ. ತೆಂಗಿನ ತುರಿ ಹಾಕದೆ ಇದು ಚಪಾತಿ ಮತ್ತು ಅಕ್ಕಿ ರೊಟ್ಟಿ ಜೊತೆಗೆ ತುಂಬ ರುಚಿ ಆಗ್ತದೆ. ಇಷ್ಟರವರೆಗೆ ಈರುಳ್ಳಿ ಪಲ್ಯ ಮಾಡಿ ತಿನ್ನದವರು ಒಂದು ಸಲ ಮಾಡಿ ಅಕ್ಕಿ ರೊಟ್ಟಿ ಜೊತೆ ಅಥವಾ ಚಪಾತಿ ಜೊತೆ ತಿಂದು ನೋಡಿ, ತುಂಬ ರುಚಿಯಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.